ಮೊನ್ನೆ ಬುಧವಾರ ದಿನಾಂಕ ಇಪ್ಪತ್ತೆರಡರಂದು ಬೆಳಗಿನ ಜಾವದಲ್ಲಿ BELAGAVI ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಬಂಬಲವಾಡ ಗ್ರಾಮದಲ್ಲಿ ಮಹಿಳೆಯರನ್ನು ಥಳಿಸಿದ ಅಮಾನವೀಯ ಘಟನೆಯೊಂದು ನಡೆದಿದೆ. ಎಸ್, ಗುಂಡಾವರ್ತನೆಯ ಪಾಪಿ ಗಂಡ ರಾಕೇಶ್ ಹಾಗೂ ಈತನ ಸಂಬಂಧಿಗಳಿಂದ ತನ್ನ ಹೆಂಡತಿ ರಾಜಶ್ರೀ ಮತ್ತು ಅವಳ ತಾಯಿಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ವಿಡಿಯೋಗಳು ಈಗ ಸಾಮಾಜಿಕ ಜಾಲತಾಣದಲ್ಲಿ ತುಂಬಾ ಹರಿದಾಡುತ್ತಿವೆ. ಈಗಾಗಲೇ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ರಾಜಶ್ರೀ ಮತ್ತು ರಾಕೇಶ್ ಹೊಸಮನಿ ಇವರ ಮಧ್ಯದಲ್ಲಿ ಹಲವು ಬಾರಿ ಕೌಟುಂಬಿಕ ಜಗಳ ನಡೆದಿತ್ತು. ಕಾರಣ, ಮುಸ್ಲಿಂ ಯುವತಿಯ ಜೊತೆಗೆ ಅಕ್ರಮ ಸಂಬಂಧ ಹೊಂದಿರೋದನ್ನ ಪತ್ನಿ ರಾಜಶ್ರೀ ಖಂಡಿಸ್ತಾ ಇದ್ಲು. ಇದನ್ನೇ ಮನದಲ್ಲಿಟ್ಟುಕೊಂಡ ಪತಿ ರಾಜೇಶನು ಕೋಪಗೊಂಡು ವರದಕ್ಷಿಣೆಯ ಕಿರುಕುಳ ಕೊಡುತ್ತಾ ದೌರ್ಜನ್ಯ ಎಸಗುತ್ತಿದ್ದ. ಆದ್ರೂ ಕೂಡ ರಾಜಶ್ರೀಯು ಚಿಕ್ಕೋಡಿಯ ತನ್ನ ಗಂಡನ ಮನೆಯಲ್ಲೇ ಸ್ವಾಭಿಮಾನದ ಬದುಕು ಸಾಗಿಸುತ್ತಿದ್ಲು. ಗಂಡ ಬಂಬಲವಾಡ ಗ್ರಾಮದಲ್ಲಿ ಇದ್ದುಕೊಂಡು ಇವಳನ್ನ ಸಾಯಿಸುವ ಉದ್ದೇಶದಿಂದ ಸ್ಕೆಚ್ ಹಾಕಿ ನಯವಾಗಿ ವಂಚಿಸಿ ದೀಪಾವಳಿ ಹಬ್ಬದ ಪೂಜೆಗೆ ಕರೆದು ತನ್ನವರ ಬೆಂಬಲದಿಂದ ಪತ್ನಿ ರಾಜಶ್ರೀ ಹಾಗೂ ಅವಳ ತಾಯಿಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಎದೆ, ಕುತ್ತಿಗೆ, ತಲೆಗೆ ಗಂಭೀರ ಗಾಯಗೊಳಿಸಿ ಕ್ರೌರ್ಯ ಮೆರೆದಿದ್ದಾನೆ. ಆ ಕ್ಷಣದಲ್ಲಿ ಗೂಂಡಾವರ್ತನೆಯ ತನ್ನ ಗಂಡನ ದೌರ್ಜನ್ಯ ಮತ್ತು ಮಾರಣಾಂತಿಕ ಹಲ್ಲೆಯಿಂದ ಪತ್ನಿ ರಾಜಶ್ರೀ ಹಾಗೂ ಇವಳ ತಾಯಿ ಶಾಂತವ್ವ ಗಂಭೀರವಾಗಿ ಗಾಯಗೊಂಡು ಆಂಬ್ಯುಲೆನ್ಸ್ ಇಲ್ಲದೆ ಪರದಾಡಿದ್ದಾರೆ. ಕೊನೆಗೆ ಸಾರ್ವಜನಿಕರ ಸಹಾಯದಿಂದ ಗೋಕಾಕ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನ್ಯಾಯ ಸಿಗದೆ ಭಯದ ವಾತಾವರಣದಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಈ ಮಹಿಳೆಯರಿಗೆ ಕಾನೂನಿನ ರಕ್ಷಣೆ ಹಾಗೂ ಅಧಿಕಾರಿಗಳ ಬೆಂಬಲ ಬೇಕಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿಯವರೇ, ನಿಮ್ಮ ರಾಜಕೀಯವನ್ನ ಬದಿಗಿಟ್ಟು BELAGAVI ಜಿಲ್ಲೆಯಲ್ಲಿ ಹದಗೆಟ್ಟಿರುವ ಕಾನೂನು ವ್ಯವಸ್ಥೆಯನ್ನ ಸರಿಪಡಿಸಲು ಮುಂದಾಗಿ. ಚಿಕ್ಕೋಡಿ ಜಿಲ್ಲೆಯ ಎಂಪಿಯಾಗಿರುವ ಪ್ರಿಯಾಂಕಾ ಜಾರಕಿಹೊಳಿಯವರೇ, ತಮ್ಮ ಕ್ಷೇತ್ರದಲ್ಲಿ ನಡೆದ ಈ ಅಮಾನವೀಯ ಘಟನೆಯ ಬಗ್ಗೆ ಧ್ವನಿ ಎತ್ತಿ ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಏನ್ ಮಾಡ್ತಾ ಇದ್ದೀರಾ? ನಿಮ್ಮ ಅಧಿಕಾರದಲ್ಲಿ ಮಹಿಳೆಯರಿಗೆ ರಕ್ಷಣೆಯೇ ಇಲ್ವಾ? ಕರ್ನಾಟಕ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರೇ, ತಕ್ಷಣ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ನೊಂದವರಿಗೆ ನ್ಯಾಯ ಕೊಡಿಸಿ. ಇಲ್ಲವಾದ್ರೆ ನೀವೆಲ್ಲರೂ ಅಧಿಕಾರ ಬಿಡಿ. ನೊಂದ ಈ ಮಹಿಳೆಯರಿಗೆ ನ್ಯಾಯ ಸಿಗುವವರೆಗೆ Just Kannada TVಯು ಅಧಿಕಾರಿಗಳ ಮೇಲೆ ಹದ್ದಿನ ಕಣ್ಣು ಇಟ್ಟಿರುತ್ತೆ. ಎಚ್ಚರ.
Bureau report, Just Kannada T V, Chikkodi.
ಏ ಇಲ್ಲಿ ಬಾರ. ಏ ಫೋನ್ ಹಚ್ಚು. ಏ ಬಾ ಇಲ್ಲಿ. ಏ ನೋಡ ಇಲ್ಲಿ.
ಏನಾಯ್ತು ರೀ, ಏನು ವಿಷಯ?
ನಮ್ದು ದೀಪಾವಳಿಗೆ ಹಬ್ಬಕ್ಕೆ ಅಂತೇಳಿ ಕರ್ದಿರು. ಕರೆ ಅಂತಲೇ ನಾವು ಹೋಗಿದ್ದು. ಹೋಗಂತ್ಲೆ ಮತ್ತೆ ಹಿಂಗ ಗಂಡನ ಮನೆಯವ್ರ ಮತ್ತು ಮೈದನ ಎಲ್ಲಾರು ಕೂಡಿ ನಮ್ಗೆ ಬಡ್ದಿದ್ದರು. ಯಾಕಂತ್ಲೆ ಇಲ್ಲ ವರದಕ್ಷಿಣೆ ರೊಕ್ಕ ಕೊಡು ಅಂದಾಗ ಒಳಗೆ ಬಾ, ಇರ್ಲಿಕ್ಕ ಬರಾಕ್ ಹೋಗಬೇಡ ಅಂತೇಳಿ ಎಲ್ಲಾರು ಕೂಡಿ ನನಗೆ ಬಡ್ದಿದಾರ. ಮಾವ, ಅತ್ತಿ ಗಂಡ, ಮಾವ ಮತ್ತು ಮೈದನಗಳು ಇಬ್ಬರು ಜನ.
ಓಕೆ, ನಿಮಗೆ ಏನು ದೀಪಾವಳಿಗೆ ಬಾ ಅಂತ ಯಾವಾಗ ಕರೆದಿದ್ರು?
ದೀಪಾವಳಿಗೆ ಬಾ ಅಂತ ನಿನ್ನೆ ಕರೆದಿದ್ರು, ನಾ ಇವತ್ತು ಬಂದಿದ್ವಿ.
ಈ ದೀಪಾವಳಿ ನಿಮಿತ್ತವಾಗಿ ಪೂಜೆ ಮಾಡ್ಬೇಕಂತ ಇವತ್ತು ಬೆಳಿಗ್ಗೆ ನೀವು ಹೋಗಿದ್ರಿ.
ಹಾ, ಹೋಗಿದ್ವಿ.
ಹೋದ ತಕ್ಷಣ ಏನು ನಿಮ್ಮ ಮೇಲೆ ಹಲ್ಲೆ ಆಯಿತು?
ಹ್ಮ್ ನಮ್ಮ ಮ್ಯಾಗ ಎಲ್ಲಾರು ಕೂಡಿ ಬಡದ್ರು, ನಮ್ಮ ಮಮ್ಮಿಗೆ ಭೀ ಬಡ್ದಿದಾರು.
ಏನು ಪೆಟ್ಟ ಏನು?
ಪೆಟ್ ಅಂದ್ರ ತಲಿಗ್ ಭೀ ಇಲ್ಲಿ ಹೊಲ್ಗೆ ಹಾಕಿದಾರಿ. ಆಮೇಲೆ ಬೆನ್ನ ಬೆನ್ನ ಮ್ಯಾಗ ಬೆನ್ನ ಮ್ಯಾಗ ಕಾಲ್ ಇಟ್ಟು ಬಡ್ದಿದ್ದರು. ಆಮೇಲೆ ಎದ್ದಿ ಕಡೆ, ಆಮೇಲೆ ಇಲ್ಲೆಲ್ಲ ಗಲ್ಲಿಗೆಲ್ಲ ಚೂರ್ಕೊಂಡಿದ್ದಾರೆ.
ಅಲ್ಲ, ನಿಮಗ ನಿಮ್ಮ ಗಂಡನಿಗೆ ಎಷ್ಟು ದಿನದಿಂದ?
ಒಂದು ದ ಎರಡು ವರ್ಷ ಆಗಾಕ್ ಬಂತು.
ಏನು ಕಾರಣಕ್ಕಾಗಿ ಜಗಳ? ಗಂಡ ಹೆಂಡತಿ ಮಧ್ಯದಲ್ಲಿ
ಬೇರೆದಕ್ಕೆ ಜೊತೆ ಬೇರೆದಕ್ಕೆ ಜೊತೆ ಸಂಬಂಧ ಐತಿ, ಅದಕ್ಕೆ
ಅದನ್ನ ನೀವು ಪ್ರಶ್ನೆ ಮಾಡಿದ್ರಿ?
ಅದನ್ನ ನಾವು ಪ್ರಶ್ನೆ ಮಾಡಿದಕ್ಕಾಗಿ ಇದು ಈ ಕೋರ್ಟಿಗೆ ಚಾಲು ಐತಿ.
ಹ್ಮ್ ನಿಮ್ಮ ಗಂಡ ಬೇರೆಯವ್ರ ಜೊತೆ ಅನೈತಿಕ ಸಂಬಂಧದಲ್ಲಿ ಇರೋದ್ರಿಂದ ನೀವು ಅದನ್ನ ಪ್ರಶ್ನೆ ಮಾಡಿದ್ರಿ.
ಅನೇಕ ಹಾ,
ಆ ಕಾರಣಕ್ಕಾಗಿ ನಿಮ್ಮ ಗಂಡ ನಿಮ್ಮ ಮೇಲೆ ಹಲ್ಲೆ ಮಾಡಿದ ಅಂತ ಹೇಳ್ತಾರೆ.
ಹಲ್ಲೆ, ಹಾ.